ಸೊ ಇಬ್ರು ಡೆಬ್ಯೂ ಸಿನಿಮಾನ ಮಾಡ್ತಿದ್ದೀರಾ. ಆಕ್ಚುಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡಕ್ ನಾನು ಬಂದಿಲ್ಲ, ನಿಮ್ಮಿಬ್ರು ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. Because new face, new face ಮಾತ್ರ ಅಲ್ಲ, ಬ್ಯೂಟಿಫುಲ್ ಫೇಸ್. ನೀವಿಬ್ರು ಆಲ್ರೆಡಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದೀರಾ, just because of your song, just because of your attire. ನೀವು ಹೇಗೆ ಯಾವ ಲುಕ್ಕಲ್ಲಿ ಬರ್ತೀರಾ ಇಂಟರ್ವ್ಯೂಸ್ಗೆ ಅನ್ನೋದಂತೂ ಎಲ್ಲರೂ ನೋಡಿದ್ದೀವಿ, ಎಲ್ಲರೂ ಇಷ್ಟಪಟ್ಟಿದ್ದೀವಿ. ಬಟ್ ಇವತ್ತು ನೀವು ವಿದ್ಯಾರ್ಥಿ ಭವನಕ್ಕೆ ಬಂದಿದ್ದೀರಾ, ನನಗಂತೂ ಸಖತ್ ಖುಷಿ ಆಯಿತು. ಬಟ್ ನಿಮ್ಗೇನಾದ್ರೂ ಗೆಸ್ ಇದೆಯಾ ಇದು ಎಷ್ಟು ವರ್ಷದ ಹಳೇದು ಅಂತ?
43.
1943, 1943ಯಿಂದ.
ಸ್ವಾತಂತ್ರ್ಯಕ್ಕೆ ಮುಂಚೆಯಿಂದನೂ ಸ್ಟಾರ್ಟ್ ಮಾಡಿದಾರಂತೆ. ಆ್ಯಂಡ್ ಸ್ವಾತಂತ್ರ್ಯ ದಿವಸ ಅಂದ್ರೆ 1947 ಅಲ್ಲಿ ಆಗಸ್ಟ್ 15 ಫ್ರೈಡೆಗೆ ಬಿದ್ದಿದಂತೆ.
47.
ಸೊ ಅವತ್ತಿಂದ ಫ್ರೈಡೆ, ಎವ್ರಿ ಫ್ರೈಡೆ ಇವ್ರ ರಜಾ.
ನೀವು ಎಲ್ಲದ್ರ ಬಗ್ಗೆ ಹಿಂಗೆ ಇನ್ಫಾರ್ಮೇಶನ್ ತಿಳ್ಕೊಂಡಿರ್ತೀರಾ ಅಥವಾ ಸೀರಿಯಸ್ಲಿ ಇಷ್ಟು ಎಕ್ಸಾಕ್ಟ್ ಆಗಿ ಹೇಳ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಸೊ 80 ಇಯರ್ಸ್ ಆಗಿದೆ ವಿದ್ಯಾರ್ಥಿ ಭವನ್ಗೆ. ಇವತ್ತು ದೋಸೆ ತಿಂದಿದ್ದೀರಾ, ಹೇಗಿತ್ತು?
ನಾನು ಚಿಕ್ಕ ವಯಸ್ಸಲ್ಲಿ ಹೆಂಗೆ ತಿಂದಿನೋ ಅದೇ ರುಚಿ ಇನ್ನೂ ಇದೆ. ಸೊ ತುಂಬ ಸ್ಪೆಷಲ್ ಅನ್ಸುತ್ತೆ ಯಾವಾಗಲೂ ಇಲ್ಲಿ ಬಂದಾಗ. ಎಲ್ಲ ಬೆಂಗಳೂರಲ್ಲಿ ಇರೋರು ಎಲ್ಲರಿಗೂ ಗೊತ್ತಿದೆ, ಅಟ್ಲೀಸ್ಟ್ ಒಂದ್ಸಲ ಟ್ರೈ ಮಾಡಿರ್ತಾರೆ ಇಲ್ಲಿ ಬಂದು. ಸೊ ನನಗೆ ಈ ಚಟ್ನಿ ಅಂದರೆ ತುಂಬ ಇಷ್ಟ. ಆಮೇಲೆ ಈ ದೋಸೆ ನಾನು ಮೊದಲೇ ಸಹ ನಾನು ಟ್ರೈ ಮಾಡಿದ್ದೆ ನಮ್ಮ ಅತ್ತೆ ಜೊತೆ, ಅತ್ತೆ ಕರ್ಕೊಂಬಂದಿದ್ರು. ಅಂದರೆ ಒಂದೊಂದು ಸ್ಪೆಷಲ್ ಆಗಿ ತೋರಿಸ್ಬೇಕು ಅಂತ ಬಂದಿದ್ದೆ. ಅವಾಗ ನಮ್ಮ ತಾತವ್ರ ಫೋಟೋ ಇತ್ತು ಒಳಗಡೆ. ಸೊ ನನಗೆ ಅದು ಗೊತ್ತಿರಲಿಲ್ಲ. ಸೊ ಅವಾಗ ತೋರಿಸಿದಾಗ ಇಷ್ಟೊಂದು ಜನ ಗ್ರೇಟಾಗಿ ಇಲ್ಲಿ ಬಂದಿರೋರು, ಅದ್ರ ಜೊತೆ ನಮ್ಮ ತಾತವ್ರದ್ದು ಒಂದು ಫೋಟೋ ಇದೆಯಲ್ಲ ಅಂತ ಅವರು.
ಅದೇ ನಿಮ್ಮ ಫ್ಯಾಮಿಲಿ ಹೋಟೆಲ್ ಇದ್ದಂಗೆ ಇದು ನಿಮ್ಗೆ.
ಬಟ್ ಅಷ್ಟೊಂದು ಕತೆಗಳು ಹೇಳ್ತಾ ಇದ್ರು, ಹೇಗೆ ನಮ್ಮ ತಾತವ್ರಿಗೆ ದೋಸೆ ಎಷ್ಟು ಇಷ್ಟ ಅಂತ. ನಮ್ಮ ಆಫೀಸ್ ಹತ್ರ ಇದೆ ನಮ್ಮ ತಾತವ್ರ ಆಫೀಸು. ಸೊ ಯಾವಾಗಲೂ ಇಲ್ಲಿಂದ ದೋಸೆ ಆರ್ಡರ್ ಮಾಡ್ತಾಯಿದ್ರು, ಇಲ್ಲ ಇಡ್ಲಿ ಆರ್ಡರ್ ಮಾಡ್ತಾಯಿದ್ರು. ಸೊ ಆ ಥರ ಸ್ಪೆಷಲ್ ಪ್ಲೇಸ್ ನಮಗಿದು,
ಹೌದು, ನಮ್ ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಚೈಲ್ಡ್ಹುಡ್ ಎಲ್ಲರಿಗೂ.
ಸೊ ನೀವು?
ನನಗೆ ವಿದ್ಯಾರ್ಥಿ ಭವನ ಅಂದ ತಕ್ಷಣ ನನ್ಗೆ ಇಷ್ಟು ಖಾಲಿಯಾಗಿ ನಾನು ಯಾವಾಗ್ಲೂ ನೋಡೇ ಇಲ್ಲ ವಿದ್ಯಾರ್ಥಿ ಭವನ.
ಎಕ್ಸಾಕ್ಟ್ಲಿ.
ಪ್ರತಿ ಸತಿ ಬಂದಾಗ್ಲೂ ಇಲ್ಲಿ ಟೋಕನ್ ತಗೊಂಡು ಕ್ಯೂ ಅಲ್ಲಿ ನಿಂತು, ಸರಿ ಕ್ಯೂ ಅಲ್ಲಿ ನಿಂತಿರ್ಬೇಕಾದ್ರೆ ಏನ್ ಮಾಡೋದು, ಒಂದ್ ರೌಂಡ್ ಗಾಂಧಿ ಬಜಾರ್ ಎಲ್ಲ ಸುತ್ತ ಹಾಕೊಂಡ್ ಬಂದು ವಿಂಡೋ ಶಾಪಿಂಗ್ ಮಾಡಿ, ಅಲ್ಲಿ ಇಲ್ಲಿ ಹೋಗಿ ಒಂದಷ್ಟು ಬಟ್ಟೆಗಳು ಅಥವಾ ಈ ರೋಡ್ ಸೈಡಲ್ಲಿ ತಳ್ಳೋ ಗಾಡಿಲೆಲ್ಲ ಕ್ಲಿಪ್ಸು ಇದೆಲ್ಲ ಹಾಕೊಂಡು ಹೋಗ್ತಾ ಇರ್ತಾರೆ.
ಓ,
ಅದೆಲ್ಲ 10 ರೂಪಾಯಿಗೆ ಕೊಡ್ತಾರೆ, ಅವಾಗ ಇನ್ನೂ ಕಮ್ಮಿಗೆ ಸಿಗ್ತಾ ಇತ್ತು. ಸೊ ಹಿಂಗೆ ಎಲ್ಲ ತಗೊಂಡು ಶಾಪಿಂಗ್ ಮಾಡ್ಕೊಂಡು ಇರೋದೇ ಜ್ಞಾಪಕ. ಬಟ್ ಇವತ್ತು ಫಾರ್ the first time Samar ಜೊತೆ, Gowri ಜೊತೆ, ನಿಮ್ಮೆಲ್ಲರ ಜೊತೆ ಬಂದು ಇಲ್ಲಿ ಕೂತು ದೋಸೆ ತಿಂದಿದ್ದು ಮಜಾನೇ ಬೇರೆ.
ಇದೇ ಫಸ್ಟ್ ಆ್ಯಕ್ಚುಲಿ. ಇಲ್ಲ, ಇಷ್ಟು ನಾನು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನನ್ಗೆ ಬಂದು ಕಾಲೇಜಲ್ಲಿ ಬಂದಾಗಲೂ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಟೋಕನ್ ತೊಗೊಂಡು ಒಂದು ಅಟ್ಲೀಸ್ಟ್ ಒಂದು 45 ಮಿನಿಟ್ಸ್ ಎಲ್ಲ ಕಾಯ್ತಾ ಇದ್ವಿ. ಸೊ ಈಗ ಬಂದು ಕಿಚನ್ ಎಲ್ಲ ತೋರಿಸಿ ಹೆಂಗೆ ಅವ್ರು ಮಾಡ್ತಾರೆ ಅಂತ ಅವ್ರ ಜೊತೆ ಎಲ್ಲ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿರೋದೇ ಒಂಥರ ಗ್ರೇಟ್ ಅನಿಸ್ತಾ ಇದೆ.
ಆಕ್ಚುಲಿ ಹಬ್ಬ ಹರಿದಿನಗಳು ಅಥವಾ ಊರ್ ಹಬ್ಬ ಅಂತ ಬಂದಾಗ ಮಾತ್ರ ಜಾತ್ರೆ ನಡೆಯುತ್ತೆ.
ಹಾಂ,
ಆದ್ರೆ ಬಸವನಗುಡಿಲಿ ಯಾವಾಗ್ಲೂ ಜಾತ್ರೆ ತರ ಏನಿರುತ್ತೆ, because ಅಷ್ಟು ತುಂಬಿರ್ತೀವಿ ಯಾವಾಗ್ಲೂ. ಹೂವಿನ ಅಂಗಡಿ ಆಗಿರ್ಬೋದು, ಬೇರೆ ಬೇರೆ ಶಾಪಿಂಗ್ಸ್ ಆಗಿರ್ಬೋದು. ಸೊ ತುಂಬಾ ಖುಷಿ ಆಯ್ತು ನೀವು ಇಲ್ಲಿ ಬಂದಿದ್ದು. ಬಟ್ Gowri ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಇವತ್ತು ಇಲ್ಲಿ Gowri ಇಡೀ ಟೀಮ್.
ಸೊ Gowri ಇಡೀ ಟೀಮ್ ಇವತ್ತು ಇಲ್ಲಿದ್ದೀರಾ ಅಂದ್ರೆ, ಇಡೀ ಟೀಮ್ ಅಂದ್ರೆ ನೀವಿಬ್ರೆ. ಸೊ ಇಡೀ ಎಲ್ಲ ಫುಲ್ ಕಂಪ್ಲೀಟ್ ಪ್ಯಾಕೇಜ್ ನೀವಿಬ್ರು. ಸೊ Gowri ಸಿನಿಮಾ ರಿಲೀಸ್ ಆಗ್ತಿದೆ ಆಗಸ್ಟ್ 15.
ಹಾಂ,
ಸೊ ಒಳ್ಳೆ ದಿನ. ಸ್ವಾತಂತ್ರ್ಯ ಸಿಗಕ್ಕಿಂತ ಮುಂಚೆ ಈ ಹೋಟೆಲ್ ನಿರ್ಮಾಣ ಆಗಿದ್ದು. ಸೊ ಸ್ವಾತಂತ್ರ್ಯ ಸಿಕ್ಕಿದ್ದ ದಿನನೇ ನೀವು ಸಿನಿಮಾನ ರಿಲೀಸ್ ಮಾಡ್ತಿದ್ದೀರಾ.
ರಿಲೀಸ್ ಆಗ್ತಾ
So that is so special. So ಹೇಳಿ ಸಿನಿಮಾ.
ನೀವು ಹೇಳಿದ್ದೀರಾ ಅಲ್ಲ?
ಸ್ಟಾರ್ಟ್.
ಅದೇ.
ಇಬ್ರು ಹೇಳಿ.
ಸೊ ಅದೇ ನಮ್ಮ ಸಿನಿಮಾ ಒಂದು ಇನ್ಸ್ಪೈರಿಂಗ್ ಸ್ಟೋರಿ, ಒಂದು ರಿಯಲ್ ಸ್ಟೋರಿ ಇದೆ ಈ ಥರ. ಸೊ ಇದು ಎಲ್ಲರಿಗೂ ಒಂದು ಇಷ್ಟ ಆಗುವಂಥ ಸಿನಿಮಾ ಡೆಫಿನೆಟ್ಲಿ. ಸೊ ದಯವಿಟ್ಟು ಆಗಸ್ಟ್ 15 ರಿಲೀಸ್ ಆಗ್ತಾ ಇದೆ. ಆಮೇಲೆ ಈ ಹೋಟೆಲು ಕೂಡ ಒಂದು ಆಗಸ್ಟ್ 15 ಒಂದು ಸ್ಪೆಷಲ್ ಡೇ ನಮಗೆ ಫ್ರೀಡಮ್ ಸಿಕ್ಕಿದಾಗ. ಸೊ ಎಲ್ಲರೂ ಬಂದು ಆ ದಿನ ನಮ್ಮ ಸಿನಿಮಾ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಖಂಡಿತ ನಿಮ್ಮ ಪ್ರೀತಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. So yes,
ನೀವು
Gowri ಒಂಥರ ತುಂಬಾ ಸ್ಪೆಷಲ್ ಸಿನಿಮಾ ನನಗೆ ಅಷ್ಟೆಲ್ಲ, ನಮ್ಮ ಇಡೀ ತಂಡಕ್ಕೆ ಕೂಡ. ಆಗಸ್ಟ್ 15 ನಾನು ಇವ್ರಿಗೆ ಹೇಳ್ತಾ ಇದ್ದೆ, ಹೇಗಿದ್ರು ನೀವು ಆಗಸ್ಟ್ 15 ರಜೆ ತಗೊಂಡಿದ್ದೀರಾ ಅಂದ್ರೆ, ಅಲ್ಲ, ಆಗಸ್ಟ್ 15 ಫ್ರೈಡೇಸ್ ರಜೆ ತಗೊಂಡಿದ್ದಾರಂತೆ. ಆಗಸ್ಟ್ 15 ಗುರುವಾರ ಬೀಳುತ್ತೆ. ಸೊ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ನಮ್ಮ ಮೂವಿನಾದ್ರೂ ನೋಡಿ ಅಂತ ಕೇಳ್ಕೊಂಡಿದ್ದೀನಿ.
ಎಕ್ಸಾಕ್ಟ್ಲಿ.
ಹಾಗೆ ಪ್ರತಿಯೊಬ್ಬರಿಗೂ ರಜೆ ಇರುತ್ತೆ ಆಗಸ್ಟ್ 15 ಅಥವಾ ಫಾಲೋಯಿಂಗ್ ಡೇಸ್ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಅದಕ್ಕೂ ರಜೆ ಇರುತ್ತೆ. ಸೊ ದಯವಿಟ್ಟು ಕಾರಣ ಕೊಡದಿರ ನಮ್ಮ ಕನ್ನಡ ಸಿನಿಮಾವನ್ನ ದಯವಿಟ್ಟು ಹೋಗಿ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ತುಂಬಾ ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಬಟ್ ಇಷ್ಟ ಆದಾಗ ನಮ್ಗೆ ಏನು ಕಷ್ಟ ಅನ್ಸಲ್ಲ.
ಎಸ್
ಸೊ ನಮ್ಮ ಪ್ರೀತಿಯ ಫಲ ಇದು Gowri, ನಮ್ಮೆಲ್ಲರ ಪ್ರೀತಿಯ ಬೆವರಿನ ಫಲ Gowri. ದಯವಿಟ್ಟು ಹೋಗಿ ನೋಡಿ ಅಂತ ಕೇಳಿ.
ಎಸ್, ಸಿನಿಮಾಗೆ ಹೋಗಿ ಸಿನಿಮಾ ನೋಡಿ, ಸಾರಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಯಾಕೆ ಅಂತಂದ್ರೆ ಆ ವಿಸಿಲ್ ಹೊಡೆದು ಮಜಾ ಮಾಡಿ ಯಾವುದೋ ಒಂದು ಪಂಚಿಂಗ್ ಡೈಲಾಗ್ ಬರುತ್ತೆ, ಅದಕ್ಕೆ ಎಲ್ಲರೂ ಕೇಕೆ ಹಾಕೊಂಡು ನಗ್ತೀವಲ್ಲ ಥಿಯೇಟ್ರಲ್ಲಿ, ಆ ಮಜಾ ನಮ್ಗೆ ಮನೇಲಿ ಖಂಡಿತವಾಗ್ಲೂ ಸಿಗಲ್ಲ. ಮೇ ಬಿ ಬೇಗ ಬರ್ಬೋದು ಟಿವಿಲಿ, ಬಟ್ ಏನ್ ನಾಲ್ಕು ಜನ ಇರ್ತೀವಿ ಅಷ್ಟೇ. ಬಟ್ ಎಲ್ಲರ ಜೊತೆ
ಇಲ್ಲ, ನಿಜವಾಗ್ಲೂ ಮೊನ್ನೆ ಟ್ರೈಲರ್ ನೋಡ್ದಾಗ್ಲೇನೆ ಇವ್ರದ್ದೊಂದು ಡೈಲಾಗ್ ಬರುತ್ತೆ. ಸೊ ಆ ಡೈಲಾಗ್ ನೋಡಿದಾಗ ನನ್ಗೇನೆ ವಿಸಿಲ್ ಹಾಕೋಣ ಅಂತ ಅನ್ಸ್ತಾ ಇತ್ತು. ಬಟ್ ನಂಗೆ ವಿಸಿಲ್ ಹಾಕಕ್ ಬರಲ್ಲ.
ಪರವಾಗಿಲ್ಲ, ನಮ್ಮ ಹುಡುಗರು ಇರ್ತಾರೆ ಥಿಯೇಟ್ರಲ್ಲಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. Gowri ಸಿನಿಮಾನ ನೋಡಿ. ಆಗಸ್ಟ್ 15 ರಿಲೀಸ್ ಆಗ್ತದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿದವ್ರಿಗೆ ಸೂಪರ್ ಡೂಪರ್ ಆಫರ್ ಇದೆ, ಅದು ನನ್ನ ಕಡೆಯಿಂದ. ಸೊ ಅದೇನು ಅಂತ ಆಮೇಲೆ ಹೇಳ್ತೀನಿ.
okay, yes.
Let's go. ಇನ್ನೂ ಒಂದು ಟಾಸ್ಕ್ ಇದೆ ನಿಮ್ಗೆ.